ನಮಸ್ಕಾರ ಎಲ್ಲರಿಗೂ. ಎಲ್ಲಾರು ನಾವು ಏನ್ ಹೇಳಿದ್ವೋ ಒಂದ್ ವರ್ಷ ನೀನು ಇರ್ಬೇಕಮ್ಮ ಅಂತ ಎಲ್ಲಾರು ಅನ್ಕೊಂಡಿದ್ರು. ಅದೇ ರೀತಿಯಾಗಿ ಆ ಅಜ್ಜಿನೂ ಕೇಳಿದ್ವಿ, ಏನಜ್ಜಿ ಈ ತರ ಅಂತ ಕೇಳಿದಿಕ್ಕೆ ಆಯ್ತು ಅಂತ ಒಪ್ಪಿಗೆ ಕೊಟ್ಟಿದ್ರು. ಇವತ್ತು ಎಲ್ಲಾರು ನಾವು ಸದಸ್ಯರು ಏನ್ ಹೇಳಿದ್ವೋ ಅದೇ ಮಾತಿನ ಪ್ರಕಾರ ಇವತ್ತು ಶಶಿಕಲಾನ ಅಧ್ಯಕ್ಷರಾಗಿ ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಇಷ್ಟು ದಿವಸ ಹೆಂಗ್ ನಡ್ಕೊಂಡು ಕೆಲ್ಸಗಳನ್ನೆಲ್ಲ ಮಾಡಿದ್ರು ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲ್ಸಗಳು ಮಾಡೋಣ ಅಂತ ನಮ್ ಸದಸ್ಯರಲ್ಲಿ ಎಲ್ಲಾರ್ನು ಕೇಳ್ಕೊಂಡು ಇಷ್ಟು ನಾವು ಎಲ್ಲಾ ಸದಸ್ಯರನ್ನು ಒಟ್ಟುಗೂಡ್ಸಿ ನಮ್ ಸುಬ್ರಹ್ಮಣ್ಯಣ್ಣ ತುಂಬಾ ಕಷ್ಟಪಟ್ಟು ಏನಮ್ಮ ಹಿಂಗಿದೆ ನಾವೇನ್ ಮಾಡೋಣ ಅಂತ ಎಲ್ಲಾರ್ನು ನಮ್ ಸದಸ್ಯನೆಲ್ಲಾರ್ನು ಕೇಳ್ದಾಗ ಸರಿ ಆಯ್ತಣ್ಣ ಅಂತ ಎಲ್ಲಾರು ನಮ್ಮವರೆಲ್ಲ ಸದಸ್ಯರೆಲ್ಲರೂ ಒಪ್ಪಿಗೆ ಕೊಟ್ಟು ಇವತ್ತು ಎಲ್ಲಾ ಕೆಲ್ಸ ಕಾರ್ಯಗಳಲ್ಲೂ ನಮ್ಮ ಸುಬ್ರಹ್ಮಣ್ಯಣ್ಣವರು ಮುಂದೆ ನಿಂತು ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈ ಟೈಮಲ್ಲಿ ನಮ್ ಕೊತ್ತೂರ್ ಮಂಜಣ್ಣನ್ಗೂ ಧನ್ಯವಾದಗಳನ್ನ ಹೇಳ್ತೀನಿ.